ಸರೋಜಾ, ಏ ಸರೋಜಾ,
ಬನ್ನಿ ಒಡೆಯರೇ,
ಸರೋಜಾ, ನೀನು ನನ್ನ ಪಾಲಿಗೆ ಬರೀ ಸರೋಜ ಅಷ್ಟೇ ಅಲ್ಲ, ಈ ಒಡೆಯನ ಮನಸ್ಸನ್ನೇ ಚಂಚಲಗೊಳಿಸಿದ ಹೂ ರೋಜಾ ಕಣೆ ನೀನು.
ಹೇಳಿ. ನಿಮ್ಮ ಹೊಗಳಿಕೆಯ ಮಾತು ಅಷ್ಟಿರಲಿ, ಎಷ್ಟೇ ಆದರೂ ನಾನು ಅನಿಷ್ಟ ದೇವದಾಸಿಯ ಪದ್ಧತಿಗೆ ಸಿಲುಕಿದ ಸೂಳೆಯಲ್ಲವೇ? ನೀವು ಬಂದು ನನ್ನ ಕಾಲಿನಲ್ಲಿ ಗೆಜ್ಜೆ ಪೂಜೆ ಮಾಡಿ ಮುತ್ತು ಕಟ್ಟಿದಾಗಿನಿಂದಲೂ ಬೇರೊಂದು ಗಂಡಸು ನನ್ನ ಮೈ ಮುಟ್ಟದಂತೆ ನನ್ನನ್ನು ನೋಡಿಕೊಂಡು ಬಂದಿದ್ದೀರಾ. ಎಷ್ಟೇ ಆದ್ರೂ ಒಡೆಯ ಮೆಚ್ಚಿದ ಹೆಣ್ಣಲ್ಲವೇ ನಾನು.
ಈ ಸೌಂದರ್ಯಕ್ಕೆ
ಒಡೆಯ ಮೆಚ್ಚಿದ ಹೆಣ್ಣಾಗಿ ಅಂದಿನಿಂದ ಇಂದಿನವರೆಗೂ ನನ್ನ ವಿನಃ ಮತ್ತೊಬ್ಬರನ್ನು ಕತ್ತತ್ತಿಯು ನೋಡದೆ ಬಾಳುತ್ತಿರುವ ನೀನು ನನಗೆ ಬರೀ ದಾಸಿಯಷ್ಟೇ ಅಲ್ಲ ಸರೋಜ, ನನ್ನ ಹೆಂಡತಿ ಎಂದರೂ ತಪ್ಪಾಗ್ಲಿಕ್ಕಿಲ್ಲ.
ನಿನ್ನ ಅನುರಾಗಕ್ಕೆ.
ತಗೋ, ಅಮೃತಳಿಗೆ ಹಣ ಬೇಕು ಅಂತ ಕೇಳಿದೆಯಲ್ಲ, ಇದರಲ್ಲಿ 25,000 ಹಣ ಇದೆ, ಹೋಗಿ ಅಮೃತಳಿಗೆ ಕೊಡು.
ಹಾ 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 ಒಡೆಯ, ನಾನೆಷ್ಟು ಅದೃಷ್ಟವಂತಳು. ಕಷ್ಟ ಸುಖಗಳಲ್ಲಿ ಸಮಭಾಗಿಯಾಗಿ ನಾನು ಸೂಳೆಯಾದರೂ ಕೂಡ ನೀವು ನನ್ನ ಮೇಲೆ ತೋರಿಸ್ತಾ ಇರುವ ಈ ಪ್ರೀತಿಗೆ ನಾನು ನಿಮ್ಮ ಮನದರಸಿಯಾಗಿ ಬಾಳಬೇಕೆನ್ನುವುದೇ ನನ್ನ ಆಸೆ.
ಸರೋಜ, ನಮ್ಮಂತ ಶ್ರೀಮಂತರು ಸವಿಯನುಂಡು ಸಂತೃಪ್ತಿ ಹೊಂದುವ ಸೌಂದರ್ಯ ನಿಮ್ಮಂಥವರಲ್ಲಿ ಅಡಗಿದ್ದರಿಂದಲೇ ನಾವು ಪ್ರತಿನಿತ್ಯ ನಿನ್ನ ಮನೆಯ ಬಾಗಿಲವರೆಗೂ ಬರುತ್ತಿರುವುದು. ಅದನ್ನು ನೀನು ತಲತಲಾಂತರಗಳಿಂದಲೂ ಕಾಪಾಡಿಕೊಂಡು ಬರುತ್ತಿರುವುದು ಅದು ನಿನ್ನ ದೊಡ್ಡ ಗುಣ.
ಒಡೆಯರೇ, ದೇವದಾಸಿಯಾದವರಿಗೆ ಆಸೆ ಹೆಚ್ಚು ಅಂತ ಹೇಳ್ತಾರೆ. ಆದರೆ ನನಗಂತ ಆಸೆ ಏನೂ ಇಲ್ಲ. ಸದಾ ನಿಮ್ಮ ಹೃದಯದರಸಿಯಾಗಿ, ನಿಮ್ಮ ಕಷ್ಟ ಸುಖಗಳಲ್ಲಿ ಸದಾ ಭಾಗಿಯಾಗಿ, ಈ ನಿಮ್ಮ ಪ್ರೀತಿ ಸದಾ ನನ್ನ ಮೇಲಿರಬೇಕೆನ್ನುವುದೇ ನನ್ನ ಆಸೆ.
ಯಾಕೆ ಸರೋಜ, ನನ್ನ ಮೇಲೆ ನಿನಗೆ ಅನುಮಾನವೇ? ನಂಬಿದವರನ್ನು ನಡು ನೀರಿನಲ್ಲಿ ಕೈ ಬಿಟ್ಟು ಹೋಗುವಷ್ಟು ಕಟುಕನಂತೂ ನಾನಾಗಲಾರೆ.
ಒಡೆಯ, मछली तड़पता है पानी के लिए, मछली तड़पता है पानी के लिए, मगर ए सुजाता तड़प रही है आपका प्यार का लिए. ಏನ್ ಮಾಡೋದು ಒಡೆಯರೇ, ಮದುವೆ ಎಂಬ ಮೂರಕ್ಷರ ಆ ಭಗವಂತ ನನ್ನ ಹಣೆಯಲ್ಲಿ ಬರೆಯಲೇ ಇಲ್ಲ. ಸೂಳೆಯಾಗಲಿ ಗರತಿಯಾಗಲಿ ಒಂದು ಸಾರಿ ಒಬ್ಬನಿಗೆ ತನ್ನ ಮನಸ್ಸನ್ನ ಕೊಟ್ಟರೆ ಮುಗೀತು, ಕೊನೆಯವರೆಗೂ ಅವನ ನೆನಪಿನಲ್ಲಿಯೇ ಬದುಕ್ತಾಳೆ.
ಸರೋಜ, ಈ ಸಮಾಜದ ದೃಷ್ಟಿಯಲ್ಲಿ ನೀನು ಸೂಳೆಯಾದರೂ ಕೂಡ ನನ್ನ ದೃಷ್ಟಿಯಲ್ಲಿ ನೀನು ಸತಿಗಿಂತಲೂ ಹೆಚ್ಚಿನ ಸ್ಥಾನವುಳ್ಳವಳು. ಇಂದು ನನ್ನ ಆತ್ಮ ಸಾಕ್ಷಿಯಾಗಿ ಹೇಳುವೆ, ಈ ಗ್ರಾಮದ ದೇವತೆಯ ಆಣೆ ಮಾಡಿ ಹೇಳುವೆ, ಎಂದಿದ್ದರೂ ನೀನು ನನ್ನವಳು, ನನ್ನ ಸತಿಯ ಸ್ಥಾನ ಅಲಂಕರಿಸುವವಳು.
ಭಾಗ್ಯ ಭಾಗ್ಯವಂತೆ.
ನಮ್ಮಿಬ್ಬರ ಸರಸದ ಸಮಯದಲ್ಲಿ ರಸ ಬಸರುವ ನಿಮಿಷಗಳನ್ನ ಸೃಷ್ಟಿಸಿ ಅದಕ್ಕೆ ಬಣ್ಣ ಬಣ್ಣದ ಅಲಂಕಾರಗಳನ್ನ ಹಚ್ಚಿ ಕಾಮದ ಶಿಖರವನ್ನೇ ರೂಪಿಸಿ ರಮಿಸುವ ರಂಬೆ, ನನ್ನ ಕಣ್ಣಲ್ಲಿ ತುಂಬಿ ತುಳುಕಾಡುತ್ತಿದೆ ನಿನ್ನ ಪ್ರತಿಬಿಂಬೆ. ಬೇಗ ಬಂದು ನನ್ನ ನಪ್ಪಿ ಆಲಂಗಿಸು ಬಾರೇ ನನ್ನ ಚಂದನದ ಗೊಂಬೆ.